ನಮ್ಮ ಅಪ್ಪಂದು ಎಂಟು ಎಕರೆ ಹೊಲ ಇತ್ತ. ಅವನವನ ಹಣ ಈಗ ಒಟ್ಟು ಪ್ಲಾಟ್ ಮಾಡಿ ಮಾರಿ ಹೋಗದ ಉಳ್ಕೆದ್ ರೊಕ್ಕ ಏನೈತಿ, ಒಂದ್ ಮನಿ ತಗೊಂಡ ಎರಡ್ ಮನಿ ಈ ಸೈಡ್ ಇದ್ರೆ ಎರಡ, ಈ ಕಡೆ ಒಂದ್ ಎರಡು ಪ್ಲಾಟ್ ಹಿಡಿದ ಅದನ್ನು ಮಾರಿಸಿ ಒಂದ್ ಎರಡು ಕಾರ್ ತಗೊಂಡ ಈಗೇನೈತಿ ಉಳ್ಕೆದ್ ರೊಕ್ಕ ಬ್ಯಾಂಕಿಗೆ ಹೋಗದ ಅದ ಬಡ್ಡ್ಯಾಗ ಆರಾಮ್ ಜೀವನ ನಡ್ಸಾಕತ್ತಿರಪ್ಪ. ಈಗ ಇನ್ನೊಂದ್ ಎರಡ್ ಮೂರ್ ಎಕರೆ ಹೊಲ ಸಿಕ್ರ ಅವನು ಎಕರೆ ಹೊಲ ಹಿಡ್ದ ಅವನು ಪ್ಲಾಟ್ ಮಾಡಿ ಮಾಡಿಸಿ ಜೀವನ ಸೆಟ್ಲ್ ಮಾಡ್ಬೇಕನ್ನೋ ಆಸೆ ಐತಿ. ಆದ್ರ ಇನ್ನೊಬ್ಬ ದೋಸ್ತ ಹೇಳಿದ್ದೆ ಒಂದ್ ಎರಡ್ ಎಕರೆ ಹೊಲ ಐತೆ ಅಂತ ಹೇಳಿದ್ದ. ನೋಡ್ರಿ ನೋಡುವಂತ ನೀವು ಫೋನ್ ಹಚ್ಚುನಂತ ಸಿಗ್ತಾನೋ ಏನ್ ಇಲ್ಲೋ, ಡೈರೆಕ್ಟ್ ಸಂಜೆ ಮನಿಗೆ ಹೋಗಿ ಭೇಟಿ ಭೇಟಿ ಆದ್ರ ಹಾ ಜೀವನ ಹಿಂಗ ಇರ್ಬೇಕು ನೋಡಪ್ಪ. ಅವನವ್ನ ಹಣ ಪ್ಲಾಟ್ ಮಾಡೋದು ಮಾರ್ಸೋದು ಆಸ್ತಿ ಆರಾಮ ಇರೋದು ಹಿಂಗ ಇರ್ಬೇಕು ನೋಡಿ ಜೀವನ ಅಂದ್ರ.
ನಮ್ಮ ದೋಸ್ತ್ ಫೋನ್ ಮಾಡಿದ್ದ, ಬಟ್ ಅವಂತೆ ಎಲ್ಲ ಆರಾಮ್ ದೋಸ್ತ. ಏ ಭಾರಿ ಲೋ ಮಾರ, ಮಸ್ತ್ ಆಯ್ತಾರ. ಹಾ ಆರಾಮಲ್ಲ?
ದೋಸ್ತ ನಿನ್ನ ಹಾದಿನ ಕಾಯಕತೈತಿ, ಎಷ್ಟೊತ್ತನ ಇಲ್ಲೇ ಕುಂತೀನಿ, ಬರ್ತಾನ ಬರ್ತಾನ ಅಂತೇಳಿ ಭಾಳ ಲೇಟ್ ಮಾಡಿದ್ಯಪ್ಪ.
ಏ ಭಾರಿ ಗಿಚ್ಕಾತಿ ಲೋಪ. ಏ ಲಾಟ್ರಿ ಹಿಡಿತ ಲಾಟ್ರಿ ನಮಗೂ ಸ್ವಲ್ಪ ಹೇಳ ಏನದ.
ಬಾರೋ ದೋಸ್ತ, ಒಂದು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡೀನಿ ಈಗ. ಹೊಲ ತಗೊಂಡು ಪ್ಲಾಟ್ ಮಾಡಿಸಿ ಮಾರಾಕತ್ತೀನಿ. ಅದರಿಂದ ಈ ನಮನಿ ಆಗೀನಿ, ಈ ಟೈಪ್ ಭರ್ಜರಿ ಕಾಣಕತ್ತೀನಿ. ಹಿಂಗೈತ್ ನೋಡ್ ನಮ್ಮ ಐಡಿಯಾ.
ಹ್ಞೂ ನಾದ ಹೌದಾ? ನಮ್ಮ ಊರಾಗ ಒಂದು ಇಬ್ರು ಅದಾರ, ಮೇನ್ ಹುಡುಗ ಬರತ್ತ ಮೇನ್ ಹುಡುಗಿ. ಅವ್ರ ಹೊಲ ಮಾಡಿಸ್ತ ಮತ್ತೆ ಕಮಿಷನ್ ಕೊಡ್ ನಂಗ. ಅವ್ರ ಒಟ್ಟ ಮಾಡಸ್ತಾ ಇಲ್ಲ, ಅವ್ರು ಮಾಡೋಂಗ್ ಮಾಡಿ ಅದು ಮಾಡಿಸ್ನ ಕಮಿಷನ್ ಕೊಡು. ಅಷ್ಟ್ ಮಾಡ್ತೀಯಾ
ತೋರ್ಸು ದೋಸ್ತಾನಿ, ಅವ್ರಿಬ್ಬರಿಗೆ ಹುಚ್ಚಿಡಿಸಿ ಅದನ್ನ ಮಾರಿಸಿ ಅವ್ರ ಲೈಫ್ ಸೆಟ್ಲ್ ಆಗತ್ತ, ನಮ್ದು ಲೈಫ್ ಸೆಟ್ಲ್ ಆಗತ್ತ, ನಿಂದು ಲೈಫ್ ಸೆಟ್ಲ್ ಆಗೋಂಗ್ ಮಾಡೋಣಂತ. ಏನೈತಿ ಇಷ್ಟ ಆರಾಮ್ ನೋಡಿ ಜೀವನ.
ದೋಸ್ತ ಹೇಳ್ತಲ್ಲ, ಕೆಲಸ ಮಾಡ್ತೆ ಹೊಡ್ಕೊ ಹೊಡ್ಕೊ
ಹ್ಮ್ ಹ್ಮ್ ಹಾ ಸರಿ ಓಪ ತೋರ್ಸ್ ನೋಡಿ.
ಒಟ್ಟ ಮಾಡ ಒಟ್ಟ ಮಾಡ ಒಟ್ಟ ತಗೊಂಡ್ರು.
ಹ್ಮ್ ಹೌದಾ?
ಮಾಡ್ಸೋ ಕಮಿಷನ್ ಕೊಡು.
ಎಲ್ಲ ಬರ್ತದ.
ಬರ್ರ.
ಯಾಕೋ ಭಾರಿ ಆಗ್ಬಿಟ್ಟೆ ಈಗ. ಮೊದ್ಲು ಭಯಂಕರ ಬಡ ಇದ್ದೆಪ್ಪ, ಈಗ ಏಕದಮ್ ಶ್ರೀಮಂತ ಆಗ್ಬಿಟ್ಟಿ.
ಶ್ರೀಮಂತ ಆಗ್ಯಾನ ನೋಡು.
ಹ್ಮ್ ಶ್ರೀಮಂತ ಏನ್ ಮಾಡಕತ್ತೀನಿ?
ಹೆಂಗ್ ಶ್ರೀಮಂತ ಅದ, ಹೆಂಗ್ ಸುದ್ದಿ ಒಮ್ಮೊಮ್ಮೆ ಸ್ಟಾ ಮಿಂಚಾಕತ್ತ ನೋಡ, ಚುಕ್ಕಿ ಮಿಂಚ್ದಂಗ ಮುಗುಲ್ನಾಗ.
ಹೌದು ಹೌದು ಹೌದು. ಈಗ ಏನ್ ಮಾಡಕತ್ತಿ ಅಂತದ್ದು ನಮ್ಗೊಂದ್ ಸ್ವಲ್ಪ ಹೇಳ್ಕೊಡ್ತೀಯನು? ನಾವು ಶ್ರೀಮಂತರಾಗ್ತೀವಿ.
ಹೌದು ಹೌದು, ಶ್ರೀಮಂತ ಆಗಿನೀಗ. ಈಗ ಒಂದು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡೀನಿ. ಹೊಲ ತಗೊಳ್ಳೋದು, ಪ್ಲಾಟ್ ಮಾಡೋದು, ಮಾರ್ಸೋದು.
ಹೌದನ? ಏ ನಮ್ಮೂ ಒಂದು ಎರಡು ಹೊಲ ಅದಾವ, ರೂಢಿಗೆ ಅದಾವ, ಅವ್ನ ಮಾರ್ಸ್ಕೇಸಿ ನಮ್ಗೆ ರೊಕ್ಕ ಕೊಡ್ಸಲ್ ಮತ್ತೆ.
ಆ ತೋರ್ಸ್ ನಡ್ರಿ ಹಂಗಂದ್ರ ಹೋಗ್ಬಿಡು ನೀವು ಅವತ್ತ.
ಅಲ್ಲೋ ಅಣ್ಣ, ಇವ್ರು ನೋಡಿದ್ರೆ ಹೊಲ ಮಾರೀನಿ, ಎಣ್ಣೆ ಮಾಡ್ಸೀನಿ, ಪ್ಲಾಟ್ ಮಾಡ್ಸೀನಿ, ನಂಗೆ ಹಂಗೈತಿ ಹಿಂಗೈತಿ ಅಂತಾರ.
ಹ್ಮ್ ಹೌದು
ನಮ್ಮ ಅಪ್ಪಂದು ಒಂದು ಹತ್ತು ಎಕರೆ ಹೊಲ ಐತಿ, ಅದ ಒಂದು ಐದು ಎಕರೆ ಕ್ಯಾರೆಟ್ ಬಿಡ್ನಂತ.
ಹೌದು.
ಕ್ಯಾರೆಟ್ ನಿನಗಾಟ್ ಕಾರ್ ನನಗಾಟ್ ಕಾರ್, ನಿನಗಾಸ್ ರೊಕ್ಕ ನನಗಾಸ್ ರೊಕ್ಕ. ನಮ್ಮ ಅಪ್ಪರ ಕೆಟ್ಟ ಜಿಬಿಟ್ ಗೊಡ್ಡ ಐತಿ, ಯಾವ ಮೂಲೆಯಾಗ ಹಿಡ್ಕೊಂಡು ಕುಂತೈತಿ ಕುಂತೈತಿ, ನನಗೆ ಏನು ಗೊತ್ತಿಲ್ಲಪ್ಪ, ನನ್ನ ನನಗೆ ಪಾಲ್ ಬೇಕು,
ನಡಿ, ಅವ್ನು ಹೇಳೋದು ಭಾಳ ಕಷ್ಟ ಐತಿ, ಏನ್ ಮಾಡೋಣ ನೋಡೋಣ ನಡಿ, ಏನಂತ ನೋಡೋಣ.
ನನಗೆ ನನಗೇನು ಗೊತ್ತಿಲ್ಲ, ನನಗೆ ಪಾಲ್ ಬೇಕು.
ಇಲ್ಲ ಕೇಳೋಣ, ಇಬ್ರು ಕೇಳೋಣ. ಓಕೆ,
ನೀರ ತಗೊಂತೀವೋ ಬಿಡ್ತೀವೋ ಗೊತ್ತಿಲ್ಲ. ನನ್ನ ಅಂಕರು ನಾನು ಕಾರ್ ಗಾಡ್ಯಾಗ ಅಡ್ಡಾಡವನ, ನಾನು ಮಿಂಚಾವನ.
ಅಲ್ಲ ನಾವು ಕೇಳ್ತೀವಿ ನಡಿ, ಇಬ್ರು ಕೇಳೋಣ, ಇಬ್ರು ಕೇಳಿ ಕೇಸಿ ಮುಗಿಸ್ಬಿಡೋಣ ನಡಿ, ಹೋಗ ನಡಿ.
ನಡಿ, ಆ ಅಪ್ಪನ ಕೇಳಿ ನಡಿ ನಡಿ. ಏನ ಅಪ್ಪಗ ಹಂಗ ಹೆಂಗಾರ ಮಾಡಿ ಒಟ್ಟ ಹತ್ತು ಎಕರೆ ಹೊಲ ಐತಿ, ಆ ಹತ್ತು ಎಕರೆ ಹೊಲದಾಗ ಐದು ಎಕರೆ ನಿನಗೆ, ಐದು ಎಕರೆ ನನಗೆ, ಆ ಹೆಂಗಾರ ಮಾಡಿ ಅಪ್ಪಗ ರಂಬಿಸಿ ಅಪ್ಪನ ಮ್ಯಾಗ ಕುಂದರ್ಸಿ ಒಟ್ಟ ಐದು ಎಕರೆ ಹೊಲ ನಾ ತಗೊಂತೀನಿ, ಐದು ಎಕರೆ ಹೊಲ ನೀ ತಗೋ, ನಿನ್ನ ಪಾಲಿಗೆ ಮಾಡ್ರಿ ಏನಾರ ಮಾಡು.
ಹಾಂ ಹಾಂ ಹೌದು, ಅಷ್ಟು ಮಾಡೋಣ. ಹ್ಞೂ ಹ್ಞೂ ಅಷ್ಟು ಮಾಡೋಣ.
ನಾನು ಮಾರಿ ನಾನು ಕಾರ್ ಗಾಡ್ಯಾಗ ಅದ್ರಾಗ ಅಡ್ಡಾಡವ. ಯಪ್ಪ ಯಪ್ಪ ಅಪ್ಪೋ
ಓ
ಅಪ್ಪ, ಮತ್ತೆ ಆರಾಮದಿಲ್ಲಪ್ಪ?
ಆರಾಮ ಪುಣ್ಯ ಆರಾಮದ್ರಿ?
ಹಾ, ಹೊಲಕ್ಕೆ ಎಷ್ಟು ಬಂದು ಅಲ್ಲಿ ಕುಂದ್ರನ, ನೀನು ನನ್ನ ಮಗನ್ ಕುಂತ್ರ ಹೆಂಗ?
ಹಾಂ, ಇಲ್ಲ ಇಲ್ಲ, ಮಗಳು
ಹಾ, ಮತ್ತ ಅಪ್ಪನ ಸೇವಾ ಮಾಡ್ಬೇಕ.
ಹೌದೌದು.
ಅಪ್ಪನ ಸೇವಾ ಮಾಡಿ ಅಪ್ಪಗೆಲ್ಲ ಸಮಾಧಾನ ಮಾಡಿ. ಯಪ್ಪ ಕಾಲ್ ಹೊತ್ಲೇನ?
ಯಾಕ ಬಾಬಾ?
ಏ ಬಾ ತಾಯಪ್ಪ.
ಇಲ್ಲ, ಯಾಕೆ ಭಾಳ ಏನೋ ಇಟ್ಕೊಂಡ್ ಬಂದ್ರಿ?
ಇಲ್ಲ ಹೊಲ್ದಾಗ ಕೆಲಸ, ಕಾಲ್ ತಾಯಪ್ಪ.
ಒಂದು ಫೋನ್ ಒಂದು ಫೋನ್ ಇಲ್ಲ ಏನಿಲ್ಲ, ಸಡನ್ಲಿ ಬಂದಿರ ಅಂದ್ರೆ ಏನ ಐತಿ ವಿಷಯ?
ಏ ಏನಿಲ್ಲಪ್ಪ, ತಲೆಗಿಲಿ ನುಸಿದ್ರ ಬದ ನನಗೆ ಅವಸರ ಮಾಡಿ ಹೇಳ, ನಾನು ಸ್ವಲ್ಪ ದವಾಖಾನೆ ಫೋನ್ ಮಾಡಿ ಕರೆಸ್ತೀನಂತ.
ವಿಷಯ ಏನ ಐತಿ? ಹಾ ಹಾ
ಮತ್ತು ಅಣ್ಣಗೂ ಸ್ವಲ್ಪ ಹೇಳ, ಅಣ್ಣನು ಸುಮ್ಮನೆ ಕುಂತಾನ, ಮೊದ್ಲ ಸಂಬಾಯ್ತ ಮನುಷ್ಯ ಬಸವನ ಇದ್ದಂಗ ಅದಾನ ಅಣ್ಣ.
ಹಾ ಹ್ಮ್
ಭಾಳ ಹೊಲ್ದಾಗ ದುಡ್ದು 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 ಹೈರಾಣ ಆಗ್ಯಾನ.
ಹ್ಮ್
ಮತ್ತೀಗ ಅದು ಹೊಲ ಯಾರ ಹೊಲ ಮಾಡ್ಸುನು ಪ್ಲಾಟ್ ಮಾಡ್ಸುನು ಅನ್ನಕತ್ತಾರ.
ಹ್ಮ್
ಮತ್ತು ನನಗೊಂದು ಐದು ಎಕರೆ ಕೊಟ್ರೆ ಚಲೋ ಆಕೈತಪ್ಪ. ನನ್ನ ಹೆಸರಲ್ಲೇ ನನ್ನ ಹೆಸರಲ್ಲೇ ಮಾಡಿಬಿಡಿಯಪ್ಪ.
ನನಗೊಂದು ಐದು ಎಕರೆ ಬೇಕು.
ಆಯ್ತು.
ಬರೇ ನಿನಗೆ ಐದು ಎಕರೆ ಐದು ಎಕರೆ ಮತ್ತು ನಾ ಎಲ್ಲ ಹೋಲ್ಲ ಹೆಂಡತಿ ಕರ್ಕೊಂಡ್ ಬೇರೆ ಕಡೆ ಗುಡ್ಸ್ಲ ಹಾಕೊಂಡಿರ್ಲೇನ? ನಾ ಅಪ್ಪ ನಾ ಅಪ್ಪ ಜಪಾನ್ ಮಾಡ್ತೀನಿ ಯಪ್ಪ, ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ. ಏನ ನನ್ನ ಏ ನಾ ನೋಡ ಅಪ್ಪ, ಏ ನಾ ನೋಡ ಅಂದೆ.
ಏ ನನ್ನ ಕಡೆ ನನ್ನ ಕಡೆ ಇರಲ್ಲ, ನಾನು ನೋಡಿ ನಾನು ನೋಡ್ಕೊಂತೀನಿ, ನಾನು ನಾನು ನೋಡ್ಕೊಂತೀನಿ. ಏ ಬೇರೆ
ಇರೋರ್ದ ಹತ್ತು ಎಕರೆ ಹೊಲ ಐತಿ, ಅದು ಹಿರಿಯರ ಆಸ್ತಿ ಐತಿ, ಅದ ಕಾಪಾಡ್ಕೊಂಡ್ ಹೊಂಟಿನ. ಈ ನೀ ಐತ್ ತಗೊಂಡಿ ನೀ ಐತ್ ತಗೊಂಡಿ ಅಂತಂದ್ರ ನನಗ್ ಉಳಿದೇನು? ನನ್ನ ಕೈಯಾಗಿ ನಿಮಗ್ ಕೊಟ್ಟು ನೀ ಒಂದ್ ಹೊತ್ತು ಊಟಕ್ಕೆ ಹಾಕ, ನೀ ಒಂದ್ ಊಟಕ್ಕೆ ಹಾಕ, ನಿಮ್ ಬಿಕ್ಯಾರಿಗತಿ ಬಂದು ಕುಂದ್ರಲೇನ ನಿಮ್ಮ ಅವ್ವನ?
ಇಲ್ಲ ಇಲ್ಲ ಯಪ್ಪ,
ಇಲ್ಲಿ ಕೇಳಿಲೆ, ಮೊದ್ಲ ಹೊಲ ಜಾಸ್ತಿ ಇತ್ತು, ಮಂದಿ ಕಮ್ಮಿ ಇತ್ತು. ಈಗೇನಾಗ್ಬಿಟ್ಟೈತಿ, ಎಲ್ಲಾರು ಹೊಲ ಮಾರ ಮಾರಿ ಪ್ಲಾಟ್ ಮಾಡ ಮಾಡಾಕತ್ತಿದ್ದಕ್ಕ ಅದೇನಾಗ್ಬಿಟ್ಟೈತಿ, ಎಲ್ಲ ಧಾನ್ಯಗಳು ತುಟ್ಟಾಗ್ಬಿಟ್ಟಾವು. ಈ ಎಂಬತ್ತು ರೂಪಾಯಿ ಕಿಲೋ ಜೋಳ, ಹಾ ಅರವತ್ತು ರೂಪಾಯಿ ಎಪ್ ಎಪ್ಪತ್ತು ರೂಪಾಯಿ ಕಿಲೋ ಅಕ್ಕಿ, ಬ್ಯಾಳಿ ದೀಡ್ನೂರು ರೂಪಾಯಿ, ಒಳ್ಳೆಣ್ಣೆ ಎರಡ್ನೂರು ಕಿಲೋ ಎರಡೂವರೆ ರೂಪಾಯಿ ಕಿಲೋ ಆಗೈತಿ. ಎಲ್ಲ ಪ್ರತಿಯೊಂದು ರೇಟ್ ಏರ್ಕೊಂಡು ಹೊಂಟಾವು. ಅದಕ್ಕೆ ನಾ ಏನಂತೀನಿ, ಹೊಲ ಫಲ ಮಾರೋದು ಬೇಡ. ಇದ್ರಾಗ ಇರೋದು ಆಟ ಐತಿ, ಅದ್ರಾಗ ಬೆಳಿನು ತಿನ್ನುನು ಆರಾಮಿರೋನು. ನೀವು ಊರಿಗೆ ಹೋಗಿ ಸೇರ್ಕೊಂಡ್ಬಿಟ್ರಿ. ಆ ಹಳ್ಳ್ಯಾಗ ಇರೋರು ನಾವು. ಹಾ ಹಾ ಅದಕ್ಕೆ ಮಾರುದು ಬೇಡ.
ಹೌದು ಬಿಡಪ್ಪ, ಕರೆನ ಅಪ್ಪ.
ಮಾರಿದ್ರೆ ಏನು ಒಂದ್ ನಾಲ್ಕು ದಿವ್ಸನ್ಯಾಗ ತಿಂದು ಖಾಲಿ ಮಾಡ್ಬಿಡ್ತೀರಿ, ಮುಂದೆ ನಮ್ಮ ಉಪಜೀವನಕ್ಕೆ.
ಹೌದಪ್ಪ ಹೌದಪ್ಪ.
ಹಾ
ಅಲ್ಲ, ನಾವೀಗ ಊರಿಗೆ ಬರಲ್ಲ ಮತ್ತೊಂದಿಲ್ಲ, ನಾವು ಅಲ್ಲಿ ಸಿಟಿಯಾಗ ಸೆಟ್ಲ್ ಆಗಿಬಿಟ್ಟಿವಿ ನಾವು. ನಮ್ಮ ನಮ್ಮ ಪಾಲಿ ಬರೋದು ನಮ್ಗೆ ಕೊಟ್ಬಿಡಲ್ಲ.
ಯಪ್ಪ, ನಾ ಜೀವಂತ ಇರೋ ಮಟ ಇರ್ಲಿ, ನಾ ಹೋದ್ಮ್ಯಾಗ ನಿಮ್ಮ ಹೆಸರಲ್ಲೇ ಮಾಡಿ ಹೋಗ್ತೀನಿ. ಈಗ ಮಾಡ್ಬೇಕಂತ ಏನೈತದು?
ಅಲ್ಲ, ಅದು ಕರೆಕ್ಟ್. ಈಗ ಏನಂತಂದ್ರೆ ನಮ್ಗೆ ಮಾರಿ ಕೊಟ್ಟೆ ಅಂತಂದ್ರೆ ನಮ್ಮ ಚಿಂತೆ ಇಲ್ಲಾರ್ದ ನಮ್ ನಾವು ನಾವು ನೋಡ್ಕೊಂತೀವಿ ನಮ್ ನಾವು.
ಈಗ ರೈತ ದೇಶದ ಬೆನ್ನೆಲುಬು ಅಂತಾರೆ. ಹಾ ಸರ್ಕಾರ ರೈತರ ಮ್ಯಾಗ ಭಾಳ ಇದು ತೋರ್ಸಾಕತೈತಿ, ಚಲೋ ಚಲೋ ಸ್ಕೀಮ್ ಬಿಡಾಕತೈತಿ. ಹಾ ಮ ಹೊಸ ಹೊಸ ಮಷಿನ್ ಕೊಡಾಕತೈತಿ. ಹಾ ಮೊದ್ಲಿನ ರೈತರಿಗೆ ಈಗಿನ ರೈತರಿಗೆ ಭಾಳ ಫರಕ್ ಐತಿ. ಮೊದ್ಲಿನ ಮಂದಿ ಭಾಳ ಶ್ರಮ ಪಟ್ಟು ಸತ್ತು ಹೋಗ್ಯಾರ, ಈಗಿನ ಮಂದಿಗೆಲ್ಲ ಅನುಕೂಲ ಐತಿ. ಅದಕ್ಕೆ ನೀವು ಸಿಟಿಯಾಗ ಹೋಗಿ ದುಡ್ಕೊಂಡು ತಿನ್ನೋಕ್ಕಿಂತ ಹೊಳ್ ಬಂದು ಭೂಮಿ ತಾಯಿ ಸೇವೆ ಮಾಡ್ರಿ, ರಗಡ್ ನಿಮ್ಗೆ ಅನುಕೂಲ ಆಕತಿ. ಹಾ ಮಾರಿದ್ರೇನು ವರ್ಷ ಬೇಡ ಎರಡು ವರ್ಷ ತಿನ್ ಕುಂತು ತಿಂತೀರಿ, ಆ ಕಡೆಯಿಂದ ನಿಮಗೆ ಏನೂ ಇಲ್ಲ, ತಿನ್ನಾಕ ಅನ್ನನೂ ಸಿಗಂಗಿಲ್ಲ. ಹಾ ಅವು ಪ್ಲಾಟ್ ಮಾಡ್ಕೊಂತ ಹೋದ್ರೆ ಬೆಳಿದ್ ಹೆಂಗೆ? ಎಲ್ಲ ಹೊಲಗಳು ಮನೆಗಳು ಹಾಕೊಂತ ಹೋದ್ರ ಹುಟ್ಟುದು ಹೆಂಗೆ ಅನ್ನ, ಬದುಕ್ಬೇಕು ಹೆಂಗೆ ಮನುಷ್ಯರು? ವಿಚಾರ ಮಾಡ್ರಿ. ನೀವು ಸಾಲಿ ಕಲ್ತೋರದಿರಿ, ದೊಡ್ಡ ಸಿಟ್ಯಾಗ ಇದ್ದೋರದಿರಿ, ವಿಚಾರ ಮಾಡ್ರಿ.
ತಮ್ಮ ಇವನ್ ಪುರಾಣ ಬಿಡಲ್ಲ, ಒಂದ್ ಸ್ವಲ್ಪ ನಿಮಿಷ ಈಚೆ ಹೋಗ್ರಮ್ಮ.
ನಡೀನ, ಯಾಕ ಇದು ಬ್ಯಾರೆ ಏನೋ ನಡ್ದತ್ ನಮ್ಮ ಅಪ್ಪಂದು ಏನು ಏನ.
ಬಿಡವಲ್ದು.
ಮತ್ತೆ ನಮ್ಮಪ್ಪ ರಗಡ್ ಕಾಲು ಒತ್ತಿದೆ ಕೈ ಒತ್ತಿದೆ, ಹೊಲ ಏನ ಕೊಡುವ ವಿಚಾರದಾಗ ಇಲ್ಲ. ಮತ್ತು ಮುಂದೆ ಹೆಂಗೆ ವಿಚಾರ ಮಾಡೋನು, ನಿನಗೂ ಇಲ್ಲ ನನಗೂ ಇಲ್ಲ.
ಇಲ್ಲ, ಅವ ಹೇಳೋದು ಸ್ವಲ್ಪ ಕರೆಕ್ಟ್ ಐತೆ ಅನ್ಸಕತ್ತೈತೆ.
ನನಗೂ ಹಂಗ ಅನ್ಸತೇನ.
ಯಾಕಂದ್ರೆ ಈಗ ಹೊಲ ಮಾರಿದ್ವಿ ಅಂತಂದ್ರೆ
ಹ್ಞೂ
ಊಟ ಹೆಂಗೆ ಮಾಡೋದು?
ಹೌದು ಬಿಡಣ್ಣ.
ಹಾಂ, ಪ್ಲಾಟ್ ಮಾರಿದ್ವಿ ಅಂತ ತಿಳ್ಕೊ, ರೊಕ್ಕ ಬರುತ್ತೆ, ರೊಕ್ಕ ಉಣ್ಣೋದಲ್ಲ ಮತ್ತೊಂದಲ್ಲ ಅದು.
ಹ್ಞೂ ಹೌದು.
ಹಾಂ, ಹೊಲ ಉತ್ತಿದ್ವಿ ಅಂದ್ರೆ ಬಿತ್ತಿದ್ವಿ ಅಂತಂದ್ರೆ ಬೆಳೆ ಬರುತ್ತೆ, ಒಟ್ಟಿಗೆ ಆಗುತ್ತೆ, ಜನ ನಾಲ್ಕು ಮಂದಿ ಊಟ ಆಗುತ್ತೆ ಅದು.
ಹ್ಞೂ ಹೌದಣ್ಣ
ಹಾಂ, ಈಗ ಮತ್ತೆ ಮಾರಿ ಉಪಯೋಗ ಇಲ್ಲ ಅದು.
ಹೌದಣ್ಣ.
ಎಲ್ಲ ಕರೆಕ್ಟ್ ಐತೆ, ಕರೆಕ್ಟ್ ಐತೆ. ಮತ್ತೆ ಹ್ಞೂ ಅಂದ್ಬಿಡ ನಡಿ, ಮತ್ತೆ ಇರಲಿ, ಮಾರೋದು ಬೇಡ ಅಂದ್ಬಿಡ, ಮತ್ತೆ ಮಾಡೋದು? ಹಾಂ, ಬೇಡ, ಮಾರೋದು ಬೇಡ.
ಯಾರ ನಂಗ ನೋಡೋಣ, ಅಪ್ಪ ಅಂಕರು ಹೊಲ ಕೊಡಂಗೆ ಕಾಣಂಗಿಲ್ಲ.
ಮತ್ತು ಹೌದು,
ಮತ್ತು ಸಿಟಿ ಅಂದ್ರೆ ಕೆಲಸ, ಫ್ಯಾಕ್ಟ್ರಿ ಕೆಲಸ ಯಾವಾಗ ಇಟ್ಕೊಂತಾರೋ ಯಾವಾಗ ತೆಗಿತಾರೋ ಒಂದು ಗೊತ್ತಾಗಂಗಿಲ್ಲ. ಮತ್ತು ಏಟ್ರ ಟಾಪ್ ಇರುತ್ತನ ಅಪ್ಪನ ಜೋಪಾನ ಮಾಡ್ಕೊಂಡು ನಿನಗೊಂದು ಐದು ಎಕರೆ ನನಗೊಂದು ಐದು ಎಕರೆ ಬರ್ತೈತಿ. ಸುಮ್ಮ ಭೂಮಿ ತಾಯಿ ಸೇವಾ ಮಾಡ್ಕೊಂತ ಹೋಗು ನಡಿ. ಮತ್ತೆ ಇನ್ನೇನು ಮಾಡೋದು?
ನನಗೆ ಅಷ್ಟ ಮಾಡೋ ನಡಿ, ಮಾರೋದು ಬೇಡ ಅಂತ ಹೇಳೋಣ.
ಅಷ್ಟು ಮಾರೋದು ಬ್ಯಾಡ ಅಂತ ಹೇಳೋಣ.
ನಡಿ, ಚಲೋ ಕರೆಕ್ಟ್ ಆಗುತ್ತೆ ನಡಿ.
ಹಾಂ ಹ್ಞೂ ನಡಿ.
ಹೋಗೋಣ ಹಂಗಾರೆ.
ಹಲೋ ಅಣ್ಣ, ಅಪ್ಪಗೆ ನೀವೊಂದು ಅಂದಿ ನಾವೊಂದು ಅಂದಿ, ಅವ್ನ ಮನಸ್ಸು ನುಸ್ಬಿಡ್ತು.
ಹ್ಞೂ, ಹೌದು. ಹ್ಞೂ
ಮತ್ತು ಹೋಗಿ ತಪ್ಪಾಗೈತೆ ಅಂತ ಕಾಲು ಮುಗಿದು ಭೇಟಿ ಆಗೋಣ ನಡಿ.
ಹ್ಞೂ.
ಯಪ್ಪ ಯಪ್ಪ,
ಬರ್ರಪ್ಪ, ಬರ್ರಿ ಬರ್ರಿ.
ಪ್ಲೇಟ್ ಚೇಂಜ್ ಆಗ್ಯಾವಪ್ಪ. ಏನಪ್ಪ ನಿನ್ನಂತನೇ ಆಗೈತಪ್ಪ ಈಗ.
ಗೊತ್ತಿತ್ತಪ್ಪ ಸಿಟ್ಯಾಗ ಬಾಳೆ ಏಟೈತೆ ಅನ್ನೋದು.
ಹಾ, ನೀವು
ಮತ್ ಇಲ್ಲೇ ದುಡ್ಕೊಂಡ್ ತಿನ್ಬೇಕಂತ ಮಾಡಿವಪ್ಪ. ಫ್ಯಾಕ್ಟ್ರಿನ ಕೆಲಸ ಒಮ್ಮೆ ಅಲ್ಲೇ ಒಮ್ಮೆ ಇಲ್ಲೇ ಹಾಕ್ತಾರ. ಇಲ್ಲೇ ಭೂಮಿ ತಾಯಿ ಸೇವಾ ಮಾಡ್ಬೇಕಂತ ಬಂದೀವಪ್ಪ.
ಅದಕ್ಕೆ ಹೇಳಿದ್ನಪ್ಪ, ನೀವು ಮಾತು ಕೇಳ ಮಾರಿ ಬಿಟ್ಟಿದ್ದೆ ಅಂದ್ರೆ ನೀವು ಫ್ಯಾಕ್ಟ್ರಿ ಹೋಗಿ ಹೊಳ ಮನೆಗೆ ಬಂದಿದ್ದಾರೆ. ಈ ಕಡೆ ಭೂಮಿ ತಾಯಿನೂ ಇಲ್ಲ, ಆ ಕಡೆ ಕೆಲಸನೂ ಇಲ್ಲ, ನೀವು ಫುಟ್ಪಾತ್ ಹಾಕಿರ ಅಂತ ಗೊತ್ತಿತ್ತಪ್ಪ ನನಗೆ.
ಹೌದ್ ಹೌದಪ್ಪ, ಹೌದಪ್ಪ.
ಅದಕ್ಕೆ ಹಿರಿಯರ ಮಾತು ಕೇಳ್ಬೇಕು. ಹಾ,
ಮತ್ತ ಇನ್ನೊಂದು ಹಿರಿಯರ ಶಾಸ್ತ್ರ ಹೇಳಪ್ಪ, ಗೊತ್ತನೇ ನಿನಗ? ಯಪ್ಪ, ಗಂಟು ಇಲ್ಲಾರ್ದ ಗುಡಿ ಇರಂಗಿಲ್ಲ, ಹಿರಿಯರ್ ಎಲ್ಲದ ಮನಿ ಅಲ್ಲ ಅಂತ.
ಅದಕ್ಕೆ ಹೇಳೋದಪ್ಪ, ಅನು ಅನುಭವದಲ್ಲಿ ಅಮೃತ ಇದೆ ಅಂತ ಹೇಳ್ಕೊಂಡು ಹಿರಿಯರ ಮಾತು ಕೇಳ್ಬೇಕು.
ಹ್ಞೂ
ಅವರು ಮುಂದಾಲೋಚನೆ ಮಾಡೇ ಮಾತಾಡಿರ್ತಾರ.
ಹೌದಪ್ಪ.
ಹಾ, ನಿಮ್ದು ಬಿಸಿ ರಗತ, ಮಳ್ಳ ಬುದ್ಧಿ, ನಾಲ್ಕು ಮಂದಿ ತಲೆ ತುಂಬಿಕೊಳ್ಳಿ ಅಪ್ಪ ಮಾರು ಹೊಲ ಮಾರು ಅಂತ ಬಂದ್ರಿ, ನಿಮ್ಮ ಮಾತು ಕೇಳ ನಾ ಮಾರಾಕ ನಿಂತಿದ್ನಿ ಅಂದ್ರೆ ಈಗ ನೀವು ಆ ಕಡೆ ಹಾಳಾಗ್ತಿದ್ರಿ, ಈ ಕಡೆ ಹಾಳಾಗ್ತಿದ್ರಿ.
ಈ
ಹಾ, ತಿನ್ನೋನ್ನಕ್ಕೆ ಒದ್ದಂಗೆ ಆಕಿತ್ತು, ಬಾಯ ಮಣ್ಣು ಹಾಕೋತಿದ್ರಿ, ನಮಗೂ ಮಣ್ಣು ಹಾಕ್ತಿದ್ರಿ ನೀವು.
ಹೌದಪ್ಪ, ಹೌದೌದಪ್ಪ.
ಹಿರಿಯರ ಆಸ್ತಿ ಐತಿ ತಿಳ್ಕೊಂಡ್ರಲ್ಲ, ಮಂದಿ ಮಾತು ಕೇಳಬೇಡ್ರಿ.
ನಾವು ತಿಳ್ಕೊಂಡಿವಿ ಹೇಳಿ ಮೇಲೆ ಈಗ. ಹೌದು,
ಹಾ, ಹೊಲ ಮಾರೋ ವಿಚಾರ ತೆಗೆದ್ಬಿಡ್ರಿ, ಭೂಮಿ ತಾಯಿ ಸೇವಾ ಮಾಡ್ರಿ, ಲೈಫ್ ಲಾಂಗ್ ಆರಾಮ್ ಇರ್ತೀರಿ ನೀವು.
ನಾವೇನ
ಆಯ್ತು.
ಆಯ್ತಪ್ಪ, ನಿನ್ ಬುದ್ಧಿ ಬಂತಪ್ಪ ನಮಗ. ಅಣ್ಣ, ಅಪ್ಪ ಹೇಳ್ದ ಚಲೋ ಆತು.
ಹಾಂ, ಬಾ ಬಾ. ಹಾಂ,
ನಾವು ಪಿಸುಗನ ಮಾರಿ ನಾಳೆ ನಮ್ ಕೈಯಾಗ ಒಂದ್ ಚೀಪ ಬರ್ತಿತ್ತ, ಹುಡುಗರಿಗೆ ತ್ರಾಸ ಆಕಿತ್ತು, ಹೆಂಡ್ರಿ ಮಕ್ಳಿಗೆ ತ್ರಾಸ ಆಕಿತ್ತು.
ಹೌದು ಹೌದು, ಕರೆಕ್ಟ್.
ನಮಗ್ ಭೂಮಿ ತಾಯಿ ಏನ್ ಅನ್ನೋದು ಅಪ್ಪ ತೋರಿಸ್ಕೊಟ್ಟಾನ.
ಹೌದು ಹೌದು.
ಇಬ್ರು ಕೂಡಿ ಅಪ್ಪನ ಜೋಪಾನ ಮಾಡೋಣಂತ.
ಹ್ಞೂ,
ಬಾ
ಹಸಿದಾಗ ಅನ್ನ, ದಣಿದಾಗ ನೀರು ಕೊಡತಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ಮನಸ್ಸಿದ್ದು ಪ್ರೀತಿ, ಕೈಯಿದ್ದು ದಾನ ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ಭೂಮಿ ತಾಯಿ ತಂದ ಬೆವರಿನ ಸಿರಿ. ಹಸಿದಾಗ ಅನ್ನ, ದಣಿದಾಗ ನೀರು ಕೊಡತಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ.
ಅಪ್ಪ, ಒಳ್ಳೇದು ಸಂದೇಶ ಕೊಟ್ಟಿ, ಆಶೀರ್ವಾದ ಮಾಡ್ಯಪ್ಪ ಮುಂದ ಅಂತ. ಅವ ಎಲ್ಲಿ ಹೋಗ್ಯದಪ್ಪ? ಮನಿ ಕಿಲಿ ಆಕತಿ.
ಯಪ್ಪ, ಬಸ್ ಫ್ರೀ ಐತಂತ ಆಧಾರ್ ಕಾರ್ಡ್ ತೊಗೊಂಡು ಹೋಗ್ಯಾಳಪ್ಪ, ಬರ್ತೀನಿ ಅಂತಂದ್ರೆ ಯಾವ ಊರಿಗೆ ಹೋಗ್ಯಾಳ, ಸಂಜೆ ಮುಂದೆ ಬರ್ತೀನಿ ಅಂತ ಹೋಗ್ಯಾಳ.
ಏನಪ್ಪ ಬರೇ ವಾರದಾಗ ಎರಡು ದಿವಸ ಮೂರ್ ಮೂರು ದಿವಸ ಊರಿಗೆ ಹೊಂಟಾವಲ್ಲ, ಮತ್ತ ಊಟದ ಗತಿ
ಸರ್ಕಾರ ಫ್ರೀ ಮಾಡೈತಲ್ಪ, ಬಸ್ ಫ್ರೀ ಮಾಡೈತಿ, ಹೋಗ್ತಾರೆ ಬರ್ತಾರೆ ಮತ್ತೆ.
ಆತಾಯಪ್ಪ. ಅಲ್ಲಿ ಶಾಂತವನ ಅಂಗಡಿಯಾಗ ಬಿಸಿ ಬಿಸಿ ಸೂಸ್ಲದಾವು, ಮತ್ತ ಒಂದ್ ನಾಲ್ಕು ಬಜ್ಜಿ ಹಾಕೊಂಡ್ ಬರ್ತೀನಿ, ಇಲ್ಲೇ ಕುಂದ್ರ ತಿನ್ನು ತೊಗೊಂಡ್ ಬರ್ತೀನಿ ಅಂತ ತಿನ್ನಕಂತ.
ತೊಗೊಂಬರ್ತೀವಿ. ಹಾಂ, ಬಾ ನಡಿ, ಹೋಗೋಣ ನಡಿ.
ಬಾ ಅಣ್ಣ, ಬಿಸಿ ಬಿಸಿ ಬಜ್ಜಿ ತಿನ್ನೋನು.
ಹಾಂ ಹಾಂ
ನಾಳೆದ್ದ ಹೊಲ್ದಾಗ ನೀ ನೀರ್ ಹಾಸ.
ಹಾಂ, ಆಯ್ತು ಆಯ್ತು, ಅಷ್ಟ ಮಾಡು, ಅಷ್ಟ ಮಾಡು.
ಹಾಪ, ನಾ ಒಂದ್ ನಾಲ್ಕು ಮಂದಿ ಕಸ ತೆಗಿಯೋರು ಅದಾರ, ಕಸ ತೆಗ್ಸ್ಕೊಂಡ್ ಕರ್ಕೊಂಬಂದ್ ಕಸ ತೆಗಿಯಕ್ ಹಚ್ತೀನಂತ.
ಹಾಂ ಹಾಂ, ಆಯ್ತು, ಅಷ್ಟ ಮಾಡು ನಡಿ.
ಹಾ ಅಣ್ಣ, ನಡಿ, ಬಡ ಬಡ ಬಾ.
ಹ್ಞೂ ಹ್ಞೂ, ನಡಿ ನಡಿ, ಹೋಗೋಣ ಅಲ್ಲೇ ನಡಿ. ಅಕ್ಕ ನಾವು ಕಮಿಷನ್ ಕಮಿಷನ್ ಹಾಂ ಕಮಿಷನ್ ಅಂತ ಕಾರ್ ತಗೋತೀನಿ, ನಿಮ್ಮ ಚಲೋ ಜಸ್ಟ್ ತಗೋತೀನಿ, ಆರಾಮ್ ಮಾಡ್ತೀನಿ.
ಹ್ಮ್ ಮಾಡ್ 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 ಮಾಡು, ಏನೇನ್ ಮಾಡ್ತೀವ.
ನೋಡಿ ಬರ್ರಿ, ಏನು ಮಾಡೋದು ಬಂದ್ರಿ ಇಲ್ಲೇ.
ಹ್ಮ್ ಬಂದ್ರ
ಹಾಂ, ಕಮಿಷನ್ ಕಮಿಷನ್ ಬರ್ರಿ ಬರ್ರಿ.
ಹ್ಮ್ ಮಾಡ್ ಮಾಡ, ಏನೇನ್ ಮಾಡ್ತಿ ಮಾಡ.
ಹ್ಞೂ ಹ್ಞೂ, ಅಲ್ಲಿಂದ ನೋಡಿ ಇಬ್ರು ಅವ್ರು.
ತಿಂತಾರಣ್ಣ?
ಹಾಂ,
ಹಾ ಹೌದಲ್ಲ. ನಮಸ್ಕಾರ ರೀ ಅಣ್ಣಾರ.
ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ. ಮತ್ತೆ ಏನಾತ್ಪ ನಿಮ್ದು ಹೊಲದ ವಿಚಾರ? ಅಡ್ವಾನ್ಸ್ ಏನ್ರ ಬೇಕಾಗ್ಯಾವನ ಮತ್ತೆ? ಕೊಳ್ಳೇನ್ ಮತ್ತೆ?
ಅಲ್ಲ ಅಣ್ಣ, ಮತ್ತ ಅವ್ರು ಅಡ್ವಾನ್ಸ್ ಕೊಡ್ತೀನಿ ಹಂಗ ಹಿಂಗ ಅಂತ ರೊಕ್ಕ ತೋರ್ಸಕತ್ತಾರ.
ಹೌದು,
ಆ ರೊಕ್ಕಕ್ಕೆ ನಾವು ಮಳಾಗೋದು ಬೇಡ.
ಬೇಡ ಬೇಡ. ಹ್ಮ್
ಹಾ, ನಮ್ಮ ಕಡ್ತನಕ ಒಂದು ತುತ್ತು ಅನ್ನ ಆಕೇತಿ. ಅಪ್ಪ ಬುದ್ಧಿವಾದ ಚಲೋ ಹೇಳ್ಯಾನ.
ಹೌದು.
ನಾವು ಹುಚ್ಚರ್ಗತ್ಲೆ ಮಾಡಿ ನಿಂದ ಐದು ಎಕರೆ ನಂದು ಐದು ಎಕರೆ ಅನ್ಕೋತ ಕುಂತೀವಿ.
ಹ್ಮ್ ಹಂಗಂತ ಹೇಳ್ಬಿಡು ಅವ್ರಿಗೆ.
ನಾವು ಹೊಲ ಕೊಡೋದೇ ಬೇಡ. ಹಾ, ಹೇಳ್ಬಿಡ್ತೀನಿ ಅಣ್ಣ.
ಹ್ಞೂ ಹೇಳ್ಬಿಡು ಹೇಳ್ಬಿಡು.
ನಾವು ವಿಚಾರ ಮಾಡೀವ್ರಿ, ನಾವು ಹೊಲ ಬೇಕ್ರಿ ನಮ್ಮ ಸಾಯಿ ತನಕ ಒಂದು ತುತ್ತು ಅನ್ನ ಆಗತ್ತ. ನೀವು ಮತ್ತೆ ಬೇರೆ ಕಡೆ ಎಲ್ರಿ ಹೊಲ ನೋಡ್ಕೊಂಡ್ಬಿಡ್ರಿ ಸಾಹೇಬ್ರ. ನಮಗೆ ನಿಮ್ಮ ಅಡ್ವಾನ್ಸ್ನು ಬೇಡ, ಏನೂ ಬೇಡ.
ಆತಾಡ್ರಿ, ನಮಸ್ಕಾರ ರೀ. ಹ್ಮ್, ಹೋಗಿ ಬರ್ರಿ ಹಂಗಂದ್ರಿ. ಏನಪ್ಪ ಸಗರ್ ಇದು
ಕಮಿಷನ್ ಹೋಯ್ತಂದ್ರೆ ಎಲ್ಲ ಆಸೆ ಏನು ಅಂತ
ಕಮಿಷನ್? ಏನೋ ಒಂದ್ ಆಸೆ ಇಟ್ಕೊಂಡು ಒಂದ್ ತಲೆಯಾಗ ಇಟ್ಕೊಂಡು ಸಕ್ಸಸ್ ಆಕತ್ ಅಂತ ಬಂದಿದ್ವಿ.
ಏನ್ ಮಾಡ
ಇವ್ರ ಈ ರೀತಿ ಮಾತಾಡಿದ್ರೆ ನಡಿ, ಮತ್ತೇನ್ ಮಾಡುದು?
ಮತ್ತೆ ಮಾಡು, ಮತ್ತೆ ಬರ್ತಾ ನೋಡು.
ಮತ್ ಯಾರು ನೋಡು ನಡಿ, ಇವ್ರು ಸಿಕ್ಕ ಸಿಗ್ತಾರ. ಹ್ಮ್.
ನಮಸ್ಕಾರ ಪ್ರಿಯ ವೀಕ್ಷಕರಿಗೆ, ಗಣೇಶ್ ಬಾಗಲಕೋಟ್ ಕಾಮಿಡಿ ವಿಡಿಯೋ. ಇದರ ವಿಡಿಯೋ ಮಾಡೋದ ಉದ್ದೇಶ ಏನಂದ್ರೆ, ಈಗ ಎಲ್ಲರೂ ರೈತರು ಈಗ ತಮ್ಮ ಜಮೀನುಗಳನ್ನು ಮಾರಿ ಈಗ ಪ್ಲಾಟ್ ಮಾಡಿ ಎಲ್ಲರಿಗೂ ಸೇಲ್ ಮಾಡತ್ತಾರ. ಇದರ ಸೇಲ್ ಮಾಡೋದ್ರಿಂದ ಏನಾಗತ್ತಂದ್ರೆ, ಈಗ ರೈತರಿಗೆ ಆ, ಭೂಮಿ ಉಳಿಲಾರ್ದಂಗೆ ಆಗೈತಿ. ಈಗ ಎಲ್ಲರೂ ಮಾಡೋದ್ರಿಂದ ಈಗ ಅವ್ರ ಮಕ್ಕಳನ್ನ ಸಿಟಿಗಳಿಗೆ ಕಳಿಸ್ಬಿಡ್ತಾರೆ. ವಾಪಸ್ ಬಂದ್ಮ್ಯಾಗ ಅವರಿಗೆ ಭೂಮಿ ಒಳಗೆ ಕೆಲಸ ಮಾಡಕ ಭೂಮಿ ಇರಂಗಿಲ್ಲ. ಆ ಕಡೆ ಕೆಲ್ಸದ ಫ್ಯಾಕ್ಟ್ರಿನು ಕೆಲಸನೂ ಇರಂಗಿಲ್ಲ, ಇತ್ತ ಭೂಮಿ ಮಾಡಕಂದ್ರ ಕೆಲಸನೂ ಇರಂಗಿರಂಗಿಲ್ಲ. ಅದಕ್ಕೆ ದಯಮಾಡಿ ರೈತರು ಯಾರು ಈ ಭೂಮಿ ಮಾರಾಟ ಮಾಡ್ಲಾರ್ದ, ಪ್ಲಾಟ್ ಮಾಡ್ಲಾರ್ದ ಆ, ಉಳುಮೆ ಮಾಡಿ ಜೀವನ ಮಾಡೋದು ಒಳ್ಳೇದಂತ ನನ್ನ ಅಭಿಪ್ರಾಯ. ಎಲ್ಲ ರೇಟ್ ಹಿಂಗಾಗಿ ರೇಟ್ ಗಗನಕ್ಕೇರ್ಯಾವು. ದಯಮಾಡಿ ಈ ವಿಡಿಯೋ ತಮಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ.